ನಮಸ್ಕಾರ. ನಮ್ಮ ಇಂದಿನ ವಿಷಯ ಪೌಲ್ ಡಿರಾಕ್ ಮೌನ ವಿಶ್ವದ ಗುಟ್ಟನ್ನು ಬಿಚ್ಚಿಟ್ಟಾಗ. ಮಾತು ಅಪರೂಪವಾಗಿ, ಮೌನ ಗಣಿತವಾಗಿ ವಿಶ್ವದ ಮೂಲ ಸ್ವರೂಪವನ್ನು ಅರಿತುಕೊಳ್ಳೋದ್ರಲ್ಲಿ ಮಾನವ ಜನಾಂಗಕ್ಕೆ ಒಂದು ಹೊಸ ದಾರಿಯನ್ನು ತೋರಿಸಿದ ಮಹಾನ್ ವೈಜ್ಞಾನಿಕ ಮತ್ತು ಗಣಿತ ಪ್ರತಿಭೆಯನ್ನು ಕುರಿತಾಗಿ ನಾವಿವತ್ತು ತಿಳ್ಕೊಳ್ಳೋಣ. ಈ ಮಹಾನ್ ಸಾಧಕನ ಕೊಡುಗೆಗಳು ಮಾನವ ಚಿಂತನೆಗಳಲ್ಲಿಯೇ ಅತ್ಯಂತ ಸಂಕೀರ್ಣ, ಅಮೂರ್ತ, ಅರಿಯೋದಕ್ಕೆ ಕಷ್ಟ ಅಂತ ಪರಿಗಣಿಸಲಾದ ಕ್ವಾಂಟಮ್ ಬಲವಿಜ್ಞಾನದ ರಂಗದಲ್ಲಿರೋದ್ರಿಂದ ನಾವು ಈತನ ಬಗ್ಗೆ ತಿಳಿಯ ಹೊರಟಾಗ ನಮ್ಮ ಗಮನವಲ್ಲ ಆತನ ಕಡೆ ಕೇಂದ್ರೀಕರಿಸಿ ಆ ವಿಚಾರದ ಕಡೆ ಧ್ಯಾನಸ್ಥ ಸ್ಥಿತಿಗೆ ಹೋಗಬೇಕಾಗುತ್ತೆ. 1902ರಲ್ಲಿ ಇಂಗ್ಲೆಂಡ್ನ ಬ್ರಿಸ್ಟಲ್ನಲ್ಲಿ ಪೌಲ್ ಡಿರಾಕ್ ಎನ್ನುವ ಒಬ್ಬ ಮಹಾಪ್ರತಿಭೆ ಹುಟ್ಟುತ್ತಾನೆ. ಸದಾ ಮೌನವಾಗಿರುವ, ಎಂದಿಗೂ ಗದ್ದಲ ಮಾಡದ, ಚಿತ್ರ ಜೋಡಣೆಗಳಲ್ಲಿ ಸದಾ ತನ್ಮಯನಾಗಿರ್ತಾ ಇದ್ದ ಅಪರೂಪದ ಬಾಲಕ ಪೌಲ್ ಡಿರಾಕ್. ಪೌಲ್ ಡಿರಾಕ್ ತಂದೆ ಕಠೋರ ಶಿಸ್ತು ಪ್ರತಿಪಾದಕ ಆಗಿರ್ತಾನೆ. ಮನೆಯ ವಾತಾವರಣ ಬಹಳ ಕಠಿಣ ಆಗಿದ್ದು ಅಲ್ಲಿ ಬಹಳ ಕಠೋರ ನಿಯಮಗಳು ಜಾರಿನಲ್ಲಿರ್ತವೆ. ಮಾತು, ನಗೆ, ಹರಟೆಗಳು ಅತ್ಯಪರೂಪದ ಸಂಗತಿಗಳಾಗಿರ್ತವೆ. ಇವೆಲ್ಲವೂ ಪೌಲ್ ಡಿರಾಕ್ ಅಂತರ್ಮುಖಿಯಾಗುವಂತೆ ಮಾಡ್ತವೆ. ಪೌಲ್ ಡಿರಾಕ್ ತಂದೆ ಸ್ವಿಸ್ ಮೂಲದವನಾಗಿದ್ದು ವೃತ್ತಿನಲ್ಲಿ ಉಪಾಧ್ಯಾಯ ಆಗಿರ್ತಾನೆ. ಕಠೋರ ಶಿಸ್ತನ್ನು ಮತ್ತು ನಡವಳಿಕೆಯನ್ನು ತನ್ನ ಮಕ್ಕಳಲ್ಲಿ ಬಯಸ್ತಿದ್ದಂಥ ವ್ಯಕ್ತಿ ಈತ. ಊಟದ ವೇಳೆಯಲ್ಲಿ ತನ್ನ ಮಕ್ಕಳು ಫ್ರೆಂಚ್ ಭಾಷೆಯಲ್ಲಿ ಮಾತನಾಡಬೇಕು ಅಂತ ನಿರ್ಬಂಧವನ್ನು ಹೇರಿರ್ತಾನೆ. ಫ್ರೆಂಚ್ ಬದಲು ಬೇರೆ ಭಾಷೆಯ ಪದವನ್ನು ಬಳಸಿದರೆ ಆ ದಿನ ಮಕ್ಕಳಿಗೆ ಊಟ ಇರ್ತಾ ಇರಲ್ಲ. ಅದೆಷ್ಟೋ ವೇಳೆ ಫ್ರೆಂಚ್ ಪದ ದಕ್ಕದೆ ಬೇರೆ ಭಾಷೆಯ ಪದ ಅಥವಾ ಇಂಗ್ಲಿಷ್ ಪದ ಬಳಸಿದ್ರಿಂದ ಪೌಲ್ ಡಿರಾಕು ಮತ್ತು ಆತನ ಅಣ್ಣ ರೆಜಿನಾಲ್ಡು ಹಸಿ ಹೊಟ್ಟಿನಲ್ಲಿ ಮಲಗುವ ಸಂದರ್ಭಗಳು ಕೂಡ ಎದುರಾಗಿರ್ತವೆ. ಇವೆಲ್ಲದರ ಪರಿಣಾಮವಾಗಿ ಪೌಲು ಎಂದಿಗೂ ಬಾಯಿ ಬಿಚ್ಚೋದಿಲ್ಲ, ಗೆಳೆಯರೊಂದಿಗೆ ಜೊತೆಗೆ ಮಾತಾಡೋದಿಲ್ಲ, ಒಬ್ಬಂಟಿಯಾಗಿ ಒರಟನಂತೆ ಅಂತರ್ಮುಖಿಯಾಗಿ ಬದುಕ್ತಾನೆ. ಓರಗೆಯ ಹುಡುಗರು ಹರಟೆ, ನಗೆ, ಮಾತುಗಳಲ್ಲಿ ಹುಡುಗುತನದ ಸಹಜ ತುಂಟಾಟಗಳಲ್ಲಿ ಮುಳುಗಿರಬೇಕಾದ್ರೆ ಪೌಲ್ ಡಿರಾಕು ಗಣಿತದ ಸಂಖ್ಯೆಗಳನ್ನೇ ತನ್ನ ಉಸಿರಾಗಿ ಬದಲಾಯಿಸಿಕೊಳ್ತಾನೆ. ಟಿಪ್ಪಣಿ ಪುಸ್ತಕಗಳೇ ಆತನ ಜಗತ್ತಾಗ್ತವೆ. ಅದರಲ್ಲಿ ತುಂಬಿ ತುಳುಕ್ತಾ ಇದ್ದ ಗಣಿತದ ಸೂತ್ರಗಳು ಆತನ ಜೊತೆಗೆ ಮಾತನಾಡೋಕ್ಕೆ ಪ್ರಾರಂಭ ಮಾಡ್ತವೆ. ಎಂದು ಸುಳ್ಳು ಹೇಳದ, ಯಾರ ಮೇಲೆಯೂ ದಬ್ಬಾಳಿಕೆ ನಡೆಸದ ಗಣಿತದ ಸಂಖ್ಯೆಗಳು ಆತನನ್ನು ಕೈ ಬೀಸಿ ಕರಿತವೆ. ಗಣಿತದ ಜೊತೆಗೆ ಮಾತಾಡೋದಕ್ಕೆ ಧ್ವನಿ ಬೇಕಿರೋದಿಲ್ಲ, ಅವುಗಳನ್ನು ಅರ್ಥ ಮಾಡಿಕೊಳ್ಳದೆ ಆತನಿಗೆ ಮಾತಾಗಿರುತ್ತೆ. ಒಂಟಿತನಕ್ಕೆ ಗಣಿತನವೇ ಗೆಳೆಯಾಗಿ ಬದಲಾಗಿರುತ್ತೆ. ಮನೆಯ ಕಠಿಣ ವಾತಾವರಣದಿಂದ ಖಿನ್ನತೆಗೆ ಒಳಗಾಗಿದ್ದ ಅಣ್ಣ ರೆಜಿನಾಲ್ಡು 1925ರಲ್ಲಿ ಆತ್ಮಹತ್ಯೆ ಮಾಡಿಕೊಳ್ತಾನೆ. ಈ ಆತ್ಮಹತ್ಯೆ ಪೌಲ್ ಡಿರಾಕ್ ನನ್ನ ಇನ್ನೂ ಮೌನಕ್ಕೆ ದೂಡುತ್ತೆ. ಮನೆಯಲ್ಲಿ ಕವಿದ ಮೌನ ಇನ್ನೂ ದೀರ್ಘ ಮತ್ತು ಹಾಳಾಗುತ್ತೆ. ಜೀವನದಲ್ಲಿ ಒಳ್ಳೆಯದು ಇಲ್ಲವೇನೋ ಅನ್ನುವಂಥ ಸ್ಥಿತಿಗೆ ಆತನಿಗೆ ಎದುರಾಗುತ್ತೆ. ಮುಂದಿನ ಜೀವನ ಸಾಗಿಸಲು ನೆರವಿಗೆ ಬರುವಂತೆ ಮಾಡೋದಕ್ಕೆ ಆತನ ತಂದೆ ಬ್ರಿಸ್ಟಲ್ ಯೂನಿವರ್ಸಿಟಿನಲ್ಲಿ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ತೆಗೆದುಕೊಳ್ಳುವಂತೆ ಪೌಲ್ ಡಿರಾಕಿಗೆ ತಾಕೀತು ಮಾಡ್ತಾನೆ.
ಆ ಕಾಲದಲ್ಲಿ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗು ಅತ್ಯುತ್ತಮವಾದಂಥ ಉದ್ಯೋಗದ ಅವಕಾಶಗಳನ್ನ ಒದಗಿಸ್ತಾ ಇರುತ್ತೆ. 1921ರಲ್ಲಿ ಬ್ರಿಸ್ಟಲ್ ವಿಶ್ವವಿದ್ಯಾಲಯದಿಂದ ವೈದ್ಯುತ್ ಇಂಜಿನಿಯರಿಂಗ್ ಅಂದರೆ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ನಲ್ಲಿ ಪೌಲ್ ಡಿರಾಕ್ ಪದವಿಯನ್ನು ಪಡಿತಾನಾದರೂ ಕೂಡ ಆ ರಂಗದಲ್ಲಿ ಆತನಿಗೆ ಎಲ್ಲಿಯೂ ಕೆಲಸ ಸಿಗೋದಿಲ್ಲ. ಗಣಿತದಲ್ಲಿ ಮುಂದುವರಿಯೋದಕ್ಕೆ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಲ್ಲಿ ಆತನಿಗೆ ಅವಕಾಶ ಸಿಗುತ್ತಾದರೂ ಕೂಡ ಹಣದ ಕೊರತೆಯಿಂದ ಬ್ರಿಸ್ಟಾಲ್ಗೆ ಮರಳ್ತಾನೆ. ಅಲ್ಲಿ ತನ್ನ ತಂದೆ ಮತ್ತು ಹೆತ್ತವರ ಜೊತೆಗೆ ಉಳ್ಕೊಳ್ತಾನೆ. ಇಲ್ಲಿ 3 ವರ್ಷಗಳಲ್ಲಿ ಗಣಿತದ ಕೋರ್ಸ್ಗೆ ಸೇರಿ, ಇಲ್ಲಿ 3 ವರ್ಷಗಳ ಗಣಿತದ ಕೋರ್ಸ್ಗೆ ಸೇರಿ ಅದನ್ನು 2 ವರ್ಷಗಳಲ್ಲಿ ಮುಗಿಸ್ತಾನೆ. 1923ರಲ್ಲಿ ಅನ್ವಯದ ಗಣಿತದ ಪದವಿಯನ್ನು ಅಂದರೆ ಅಪ್ಲೈಡ್ ಮ್ಯಾಥಮೆಟಿಕ್ಸ್ ಪದವಿಯನ್ನು ಪಡಿತಾನೆ. ಇಂಜಿನಿಯರಿಂಗು ಮತ್ತು ಗಣಿತ ಎರಡರ ಗಟ್ಟಿ ತಳಹದಿಗಳು ಆತನಿಗೆ ದಕ್ತವೆ. Department of Scientific and Industrial Research ನೆರವು ದಕ್ಕಿ ಹೆಚ್ಚಿನ ಸಂಶೋಧನೆಗೆ ಈತ ಕೇಂಬ್ರಿಡ್ಜ್ಗೆ ಹೋಗ್ತಾನೆ. 1923ರಲ್ಲಿ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಲ್ಲಿ ಸ್ಕಾಲರ್ಶಿಪ್ ಕೂಡ ಈತನಿಗೆ ದಕ್ಕುತ್ತೆ. ಕೈಯಲ್ಲಿ ಹಣವಿಲ್ಲದೆ, ಯಾವುದೇ ಸಾಮಾಜಿಕ ಸಂಪರ್ಕ ಇಲ್ಲದೆ ತಲೆಯ ತುಂಬ ಗಣಿತದ ಸೂತ್ರಗಳನ್ನು ತುಂಬಿಕೊಂಡಿದ್ದಂಥ ಪೌಲ್ ಡಿರಾಕು ಈ ವಿಶ್ವವಿದ್ಯಾಲಯದ ಮೆಟ್ಟಲುಗಳನ್ನ ಹತ್ತುತ್ತಾನೆ. ಇತರ ವಿದ್ಯಾರ್ಥಿಗಳು ಹೊಸ ಸ್ನೇಹಿತರನ್ನು ಸಂಪಾದನೆ ಮಾಡಿ ಕ್ಲಬ್ಗಳಲ್ಲಿ ತಿರುಗಾಟ ಮಾಡ್ತಾ ಇರಬೇಕಾದ್ರೆ ಪೌಲ್ ಡಿರಾಕು ತಪಸ್ಸಿಗೆ ಕುಳಿತ ಋಷಿಯಂತೆ ಪುಸ್ತಕಗಳನ್ನ ಬಿಟ್ಟು, ಗಣಿತವನ್ನು ಬಿಟ್ಟು ಬೇರೆ ಕಡೆ ತನ್ನ ದೃಷ್ಟಿಯನ್ನು ಕೂಡ ಹರಿಸೋದಿಲ್ಲ. ಪ್ರಾಧ್ಯಾಪಕ ರಾಲ್ಫ್ ಫೌಲರ್ ಮಾರ್ಗದರ್ಶನದಲ್ಲಿ ಪೌಲ್ ಡಿರಾಕು ಗಣಿತದಲ್ಲಿ ತನ್ನ ಮಹಾನ್ ಯಾತ್ರೆಯನ್ನು ಮುಂದುವರಿಸ್ತಾನೆ. 1925ರ ಸಮಯದಲ್ಲಿ ಕ್ವಾಂಟಮ್ ಬಲವಿಜ್ಞಾನ ಕ್ಷೇತ್ರದಲ್ಲಿ ಭಾರಿ ಮುನ್ನಡೆಗಳು ಉಂಟಾಗಿರ್ತವೆ. ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮ ಅಂದರೆ ಪರಮಾಣು ಮಟ್ಟದಲ್ಲಿ ಎಲೆಕ್ಟ್ರಾನ್ಗಳು ಏನು ಮಾಡ್ತವೆ, ಅವುಗಳ ನಡವಳಿಕೆ ಹೇಗಿರ್ತೈತೆ, ಅದನ್ನು ತಿಳಿಯಬಹುದು ಎನ್ನುವ ಸಂಗತಿ ಬಹಳ ಚರ್ಚೆಗೊಳಗಾಗಿರುತ್ತೆ. ಮಾನವ ಜನಾಂಗ ಕಂಡ ಮಹಾನ್ ಘಟಾನುಘಟಿ ವಿಜ್ಞಾನಿಗಳು ಈ ಕುರಿತಾಗಿ ಪರಸ್ಪರ ಹೊಂದಾಣಿಕೆಯಾಗದ ನಿಲುವುಗಳನ್ನು ತಳೆದಿರ್ತಾರೆ. ನೀಲ್ಸ್ ಬೋರು ಸೂಕ್ಷ್ಮ ಮಟ್ಟದ ಒಂದು ಎಲೆಕ್ಟ್ರಾನು ಏಕಕಾಲದಲ್ಲಿ ಕಣವೂ ಹೌದು ಅಲೆಯೂ ಹೌದು ಅನ್ನುವ ಪರಿಪೂರಕವಾದವನ್ನು ಮಂಡಿಸಿದ್ರೆ, ಶ್ರೋಡಿಂಗರು ಅದು ಒಂದು ರೀತಿಯ ಅಲೆ, ಅದನ್ನು ನೋಡಿದಾಗ ಅಥವಾ ಗಮನಿಸಿದಾಗ ಅದು ಒಂದು ಜಾಗದಲ್ಲಿ ಕುಸಿದು ಕಣದಂತೆ ಕಾಣ್ತೈತೆ ಅನ್ನುವ ವಿವರಣೆಯನ್ನು ಕೊಟ್ಟಿರ್ತಾನೆ. ಮ್ಯಾಕ್ಸ್ ಬಾರ್ನು ಈ ಅಲೆ ಒಂದು ಜಾಗದಲ್ಲಿ ಕಣವಾಗಿ ಕಾಣಿಸಿಕೊಳ್ಳುವ ಸಂಭವನೀಯತೆಯ ವಿವರಣೆಯನ್ನು ಕೂಡ ಕೊಟ್ಟಿರ್ತಾನೆ. ಇದೇ ಸಮಯದಲ್ಲಿ ವೆರ್ನರ್ ಹೈಸನ್ಬರ್ಗ್ ಎಲೆಕ್ಟ್ರಾನ್ ಜಾಗ ಮತ್ತು ವೇಗ ಎರಡನ್ನು ಖಚಿತವಾಗಿ ತಿಳಿಯೋದಕ್ಕೆ ಸಾಧ್ಯ ಇಲ್ಲ, ಇವೆರಡರಲ್ಲಿ ಒಂದನ್ನು ಖಚಿತವಾಗಿ ತಿಳಿದ್ರೆ ಇನ್ನೊಂದು ಅಸ್ಪಷ್ಟ ಆಗುತ್ತೆ ಅನ್ನುವ ಅನಿಶ್ಚಿತವಾದವನ್ನು ಕೂಡ ಪ್ರತಿಪಾದಿಸಿರ್ತಾನೆ. ಇದಕ್ಕಾಗಿ ಆತ ಮ್ಯಾಟ್ರಿಕ್ಸ್ ಎನ್ನುವ ಗಣಿತದ ವಿಧಾನವನ್ನು ಬಳಸ್ಕೊಂಡಿರ್ತಾನೆ. ನೀಲ್ಸ್ ಬೋರು, ಶ್ರೌಡಿಂಗರು, ಮ್ಯಾಕ್ಸ್ ಬಾರ್ನು, ವೆರ್ನರ್ ಹೈಸನ್ಬರ್ಗರು ಇವರೆಲ್ಲರ ವಾದಗಳು, ಲೆಕ್ಕಾಚಾರಗಳು ಸರಿಯಾಗಿ ಇರ್ತವೆ. ಆದರೂ ಕೂಡ ಅವುಗಳನ್ನು ಒಗ್ಗೂಡಿಸಿ ಸಾಮರಸ್ಯದಲ್ಲಿ ಪ್ರತಿಪಾದನೆ ಮಾಡೋದಕ್ಕೆ, ಮಂಡಿಸೋದಕ್ಕೆ ಸಾಧ್ಯ ಆಗಿರೋದಿಲ್ಲ. ಜುಲೈ 1925ರಲ್ಲಿ ವೆರ್ನರ್ ಹೈಸನ್ಬರ್ಗು ಕೇಂಬ್ರಿಡ್ಜ್ನಲ್ಲಿ ಮಾಡಿದಂಥ ಭಾಷಣಗಳನ್ನ ಪೌಲ್ ಡಿರಾಕ್ ಕೇಳಿರ್ತಾನೆ. ಹೈಸನ್ಬರ್ಗು ಸಾರ್ವಜನಿಕವಾಗಿ ತಾನು ಕ್ವಾಂಟಮ್ ಬಲವಿಜ್ಞಾನದಲ್ಲಿ ಮಂಡಿಸಿರುವ ಅನಿಶ್ಚಿತವಾದವನ್ನಾಗಲಿ ಅಥವಾ ಹೊಸ ವಿಚಾರಗಳನ್ನಾಗಲಿ ಹೇಳದೇ ಇದ್ರೂ ಕೂಡ ಪೌಲ್ ಡಿರಾಕ್ ಮಾರ್ಗದರ್ಶಕ ರಾಲ್ಫ್ ಪೌಲರಿಗೆ ಇವುಗಳನ್ನ ತಿಳಿಸಿ ಮುಂದಿನ ತಿಂಗಳು ತನ್ನ ಸಂಪ್ರಬಂಧ ಅಂದರೆ ಥೀಸಿಸ್ ಪ್ರತಿಯೊಂದನ್ನು ಆತಗೆ ಕಳಿಸಿಕೊಟ್ಟಿರ್ತಾನೆ.
ಅದು ವೈಜ್ಞಾನಿಕ ಪತ್ರಿಕೆಯಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಮೊದಲೇ ಪೌಲ್ ಡಿರಾಕ್ ಕೈ ಸೇರಿರುತ್ತೆ. ವೆರ್ನರ್ ಹೈಸನ್ಬರ್ಗು ಸಿದ್ಧಪಡಿಸಿದ್ದ ಕೋಷ್ಟಕ ಚೆಲ್ಲಾಪಿಲ್ಲಿಯಾಗಿದ್ದು ಗಣಿತೀಯವಾಗಿ ಕ್ರಮಬದ್ಧವಾಗಿರೋದಿಲ್ಲ. ಹ್ಯಾಮಿಲ್ಟನ್ನು 100 ವರ್ಷಗಳ ಹಿಂದೆ ಅಭಿಜಾತ ಭೌತವಿಜ್ಞಾನದಲ್ಲಿ ಅಂದರೆ ಕ್ಲಾಸಿಕಲ್ ಫಿಸಿಕ್ಸ್ನಲ್ಲಿ ಗ್ರಹ ಮತ್ತು ಆಕಾಶಕಾಯಗಳ ಚಲನೆಯನ್ನು ವಿವರಿಸೋದಕ್ಕೆ ಪರಿಚಯಿಸಿದ್ದಂತಹ ಮ್ಯಾಟ್ರಿಕ್ಸ್ ಮೆಥಡ್ ಪೌಲ್ ಡಿರಾಕಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಪೌಲ್ ಡಿರಾಕು ತಾನಾಗಿಯೇ ಯಾವುದೇ ಹೊಸ ಸಂಶೋಧನೆ ಮಾಡದೇ ಇದ್ರೂ ಕೂಡ 100 ವರ್ಷಗಳ ಹಿಂದಿನ ಗಣಿತೀಯ ತಂತ್ರಗಳು ಹೇಗೆ ಅತ್ಯಂತ ಯಶಸ್ವಿಯಾಗಿ ಕ್ವಾಂಟಮ್ ವಿಜ್ಞಾನಕ್ಕೂ ಸಲ್ತವೆ ಅಂತ ಚೆನ್ನಾಗಿ ಬಲವನಾಗಿರ್ತಾನೆ. ಗಟ್ಟಿಂಜನ್ ಗುಂಪಿನಿಂದ ಅಂದರೆ ಹೈಸನ್ಬರ್ಗು, ವೆರ್ನರ್ ಹೈಸನ್ಬರ್ಗು, ಮ್ಯಾಕ್ಸ್ ಬರ್ಗು ಈ ಗುಂಪಿನಿಂದ ಸ್ವತಂತ್ರವಾಗಿ ಪೌಲ್ ಡಿರಾಕು ಅಭಿಜಾತ ಭೌತ ವಿಜ್ಞಾನದ ಕ್ಲಾಸಿಕಲ್ ಫಿಸಿಕ್ಸ್ನ ರಚನೆ ಕ್ವಾಂಟಮ್ ವಿಜ್ಞಾನದಂತೆ ಇರುತ್ತೆ ಅಂತ ತೋರಿಸ್ತಾನೆ. ಇದಲ್ಲದೆ ಕ್ವಾಂಟಮ್ ಚರಗಳನ್ನ ಅಂದರೆ ವೇರಿಯೇಬಲ್ಸ್ನ ಕೂಡಿಸುವ ಗುಣಿಸುವ ವಿಶೇಷ ಗಣಿತವನ್ನು ಕಟ್ಟಿ ಅದನ್ನು ಕ್ವಾಂಟಮ್ ಬೀಜಗಣಿತ ಅಂತ ಕರೀತಾನೆ. ಈ ಬೀಜಗಣಿತ ಬಹಳ ಸೋಜಿಗದ್ದಾಗಿದ್ದು ಇದರಲ್ಲಿ ಯಾವುದೇ ಎರಡು ಸಂಖ್ಯೆಗಳನ್ನ ಹೋಲಿಸಿ ಅವುಗಳಲ್ಲಿ ದೊಡ್ಡದು ಯಾವುದು ಸಣ್ಣದು ಯಾವುದು ಅಂತ ಹೇಳೋದು ಅಸಾಧ್ಯ ಆಗಿರುತ್ತೆ. ಎರಡು ಸಂಖ್ಯೆಗಳ ಗುಣಲಬ್ಧ ಅವುಗಳು ಬರುವ ಕ್ರಮದ ಆಧಾರದ ಮೇಲೆ ಬದಲಾಗ್ತಾ ಇದ್ದು ವಿಜ್ಞಾನದಲ್ಲಿ ಸಂಖ್ಯೆ ಒಂದು ಪ್ರಯೋಗ ಅರಿವಿನ ಕ್ರಮ ಅನ್ನೋದು ಇದರಲ್ಲಿ ಪ್ರತಿಬಿಂಬ ಆಗಿರುತ್ತೆ. ಆದ್ದರಿಂದ ಸಾಮಾನ್ಯವಾಗಿ ಗುಣಿಸುವ ಗಣಿತದ ಪ್ರಕ್ರಿಯೆಗಳಿಗಿಂತಲೂ ಇದು ಒಂದು ಭೌತಿಕ ಘಟನೆಯನ್ನು ಹೇಳುವ ಮಾರ್ಗ ಆಗಿರುತ್ತೆ. ಇದರಲ್ಲಿ ಸಂಖ್ಯೆ ಎನ್ನುವ ಅಳತೆಯ ವಿಚಿತ್ರ ಬದಲಾವಣೆಗೆ ಒಳಗಾಗ್ತಾ ಇರುತ್ತೆ. ಈ ಬೀಜಗಣಿತದಿಂದ ಪರಮಾಣು ರಚನೆ ನಡವಳಿಕೆಯನ್ನು ಸರಣಿಯಾಗಿ ಪ್ರತಿನಿಧಿಸಬಹುದಾಗಿರುತ್ತೆ. ಕ್ವಾಂಟಮ್ ಮ್ಯಾಟ್ರಿಕ್ಸು ಈ ಬೀಜಗಣಿತದ ಒಂದು ಭಾಗ ಆಗಿರುತ್ತೆ. ರಾಲ್ಫ್ ಪೌಲರು ತಕ್ಷಣವೇ ಪೌಲ್ ಡಿರಾಕ್ ವಿವರಗಳ ಪ್ರಾಮುಖ್ಯತೆಯನ್ನು ಅರ್ಥಕೊಂಡು ಡಿಸೆಂಬರ್ 1925ರಲ್ಲಿ ಅದು Proceedings of the Royal Society ಪತ್ರಿಕೆಯಲ್ಲಿ ಬೆಳಕು ಕಾಣುವಂತೆ ಮಾಡ್ತಾನೆ. ಇದರಲ್ಲಿ ವೆರ್ನರ್ ಹೈಸನ್ಬರ್ಗನ್ನ ಕಾಡಿದ್ದ ಅರ್ಧ ಪೂರ್ಣಾಂಕದ ಅಂದರೆ ಹಾಫ್ ಇಂಟೀಜರು ಕ್ವಾಂಟಮ್ ಸಂಖ್ಯೆಗಳು ಹೊಸ ಸ್ವರೂಪದಲ್ಲಿರ್ತವೆ. ಇದನ್ನು ನೋಡಿದ ವೆರ್ನರ್ ಹೈಸನ್ಬರ್ಗು ತನ್ನ ಪ್ರಕಟಣೆಗೊಂಡಂತಹ ಸಂಶೋಧನೆಯ ಪುಸ್ತಕವನ್ನು ಕಳಿಸಿ ಅದರ ಜೊತೆಗೆ ಪೌಲ್ ಡಿರಾಕಿಗೆ ನಿನ್ನ ಅಸಾಮಾನ್ಯ ಸುಂದರ ಲೇಖನವನ್ನು ಅತ್ಯಾಸಕ್ತಿಯಿಂದ ಓದ್ದೆ, ಅದು ನಮ್ಮದಕ್ಕಿಂತಲೂ ತುಂಬ ಚೆನ್ನಾಗಿದೆ ಅಂತ ಹೊಗಳ್ತಾನೆ. 1926ರಲ್ಲಿ ಪೌಲ್ ಡಿರಾಕು ಇನ್ನೂ 4 ಅದ್ಭುತವಾದ ಲೇಖನಗಳನ್ನ ಪ್ರಕಟಿಸಿ ಡಾಕ್ಟರೇಟ್ ಪದವಿಯನ್ನು ಪಡಿತಾನೆ. ಇದೆಲ್ಲ ನಡೀತಾ ಇರಬೇಕಾದ್ರೆ ವುಲ್ಫ್ಗ್ಯಾಂಗ್ ಪೌಲಿ ಮ್ಯಾಟ್ರಿಕ್ಸ್ ವಿಧಾನದಲ್ಲಿ ಅರ್ಧ ಎಲೆಕ್ಟ್ರಾನ್ ಗಿರಿಕೆಯನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳುವ ಅರ್ಧ ಪೂರ್ಣಾಂಕದ ಕ್ವಾಂಟಮ್ ಸಂಖ್ಯೆಯನ್ನು ಬಳಸಿ ಜಲಜನಕದ ಹೈಡ್ರೋಜನ್ನ ಪರಮಾಣುವಿನ ವರ್ಣಪಟಲದಲ್ಲಿ ಅಂದರೆ ಸ್ಪೆಕ್ಟ್ರಮ್ನಲ್ಲಿ ಬಾಮರ್ ಸರಣಿಯ ಗೆರೆಗಳು ಸೀಳೋದರ ಹಿಂದಿರುವ ಕಾರಣವನ್ನು ತಿಳಿಸ್ತಾನೆ. ಪರಮಾಣು ಮಟ್ಟದ ಒಂದು ಭೌತಿಕ ಘಟನೆಯನ್ನು ಹಲವು ವಿಜ್ಞಾನಿಗಳು ಹಲವು ಬಗೆಯ ವಿಧಾನಗಳಲ್ಲಿ ಅಂದರೆ ಮ್ಯಾಟ್ರಿಕ್ಸು ಬೀಜಗಣಿತದ ರೂಪದಲ್ಲಿ ಹೇಳ್ತಾ ಇರ್ತಾರೆ. ಇದನ್ನು ಚದುರಂಗದ ಆಟಕ್ಕೆ ಹೋಲಿಸಿದರೆ ಒಂದು ವಿಧಾನದಲ್ಲಿ ಚದುರಂಗದ ಪಟದ ಚಿತ್ರವನ್ನು ಬರೆದು ಪ್ರತಿ ಸಲ ಒಂದು ಕಾಯಿ ಹೊಸ ಜಾಗಕ್ಕೆ ಸರಿದಾಗಲೂ ತೋರಿಸಿದಂತೆ ಹೊಸ ಹೊಸ ಚಿತ್ರಗಳನ್ನು ಒಳಗೊಂಡಿರುತ್ತೆ.
ಮತ್ತೊಂದು ಸಲ ಚದುರಂಗದ ಪಟ ಚಿತ್ರ ಬರೆಯೋದು ಅಂದರೆ ಪ್ರತಿ ಸಲನೂ ಒಂದೊಂದು ಚದುರಂಗದ ಪಟದ ಚಿತ್ರ ಬರೀತಕ್ಕಂಥ ಅನಿವಾರ್ಯತೆ ಈ ವಿಧಾನದಲ್ಲಿ ಇರುತ್ತೆ. ಇದು ಬಹಳ ಉದ್ದನೆಯ ಆಯಾಸಕರವಾದಂಥ ಕೆಲಸ ಆಗುತ್ತೆ. ಇದ್ರ ಬದಲು ಎಲ್ಲ ಕಾಯಿಗಳಿಗೆ ಒಂದು ಹೆಸರನ್ನು ಕೊಟ್ಟು ಪ್ರತಿಯೊಂದರ ಕಾಯಿಯ ಮನೆಯನ್ನು ಗುರುತಿಸೋದಕ್ಕೆ ಅಡ್ಡ ಉದ್ದ ಸಾಲುಗಳಿಗೆ ಅಂಕಿಗಳನ್ನು ಕೊಟ್ಟು ಯಾವ ಕಾಯಿ ಎಲ್ಲಿಂದ ಎಲ್ಲಿಗೆ ಹೋಯ್ತು ಅನ್ನೋದನ್ನು ಸಾಂಕೇತಿಕವಾಗಿ ಹೇಳ್ತಕ್ಕಂಥದ್ದು ಬಹಳ ಸಂಕ್ಷಿಪ್ತವಾದಂಥ ದಾರಿ. ಉದಾಹರಣೆಗೆ ಚದುರಂಗದ ಆಟದಲ್ಲಿ ಕುದುರೆ D2 ಮನೆಯಿಂದ E4 ಮನೆಗೆ ಹೋಗೋದನ್ನು ಕು D2 E4 ಅಂತ ಬೀಜ ರೂಪದಲ್ಲಿ ಸೂಚಿಸೋದಕ್ಕೆ ಸಾಧ್ಯ. ಈ ವಿಧಾನಗಳು ಬೇರೆಯಾಗಿದ್ದರೂ ಕೂಡ ನಡೀತಾ ಇರುವಂಥ ಘಟನೆ ಒಂದೇ ಆಗಿರುತ್ತೆ. ಆದ್ದರಿಂದ ಕ್ವಾಂಟಮ್ ಘಟನೆಯನ್ನು ಹೇಳುವ ಈ ಎಲ್ಲ ಸೂತ್ರಗಳು ಒಂದನ್ನೇ ಹೇಳ್ತವೆ ಅನ್ನೋದನ್ನು ಪೌಲ್ ಡಿರಾಕ್ ತೋರಿಸ್ಕೊಡ್ತಾನೆ. ಆಲ್ಬರ್ಟ್ ಐನ್ಸ್ಟೀನು ಪೌಲ್ ಡಿರಾಕ್ನ ಈ ಸೂತ್ರಗಳನ್ನು ನೋಡಿ ಭೌತ ವಿಜ್ಞಾನದಲ್ಲಿರುವ ಅತ್ಯಂತ ಸುಂದರವಾದ ಪರಮಾದ್ಭುತವಾದ ಸಮೀಕರಣಗಳು ಇವಂತ ಹೊಗಳ್ತಾನೆ. ಐನ್ಸ್ಟೀನ್ ಸಾಪೇಕ್ಷವಾದದಲ್ಲಿ ಅತ್ಯಂತ ಪ್ರಸಿದ್ಧವಾದಂಥ ಸಮೀಕರಣ ಅಂತೇಳಿದರೆ E squared E is equal to mc squared. ಈ ಸೂತ್ರ ಮೂಲ ರೂಪದಲ್ಲಿ E square equal to m square c four c to the power of 4 p square c square ಅಂತ ರೂಪದಲ್ಲಿರುತ್ತೆ. ಇದರಲ್ಲಿ ಇ ಕಂಡು ಹಿಡಿಯಲು ಹೋದರೆ, ಇದರಲ್ಲಿ ಇ ಅಂದ್ರೆ ಚೈತನ್ಯ ಎನರ್ಜಿನ ಕಂಡುಹಿಡಿಯಕ್ಕೆ ಹೋದರೆ ಅದರ ಮೂಲಗಳು ಪ್ಲಸ್ ಮತ್ತು ಮೈನಸ್ ಅನ್ನುವ ಎರಡು ಚಿಹ್ನೆಗಳನ್ನ ಹೊಂದಿರಬೇಕು. ಅಂದರೆ ಚೈತನ್ಯ ಧನ ಅಥವಾ ಋಣ ಅಂತ ಎರಡು ರೀತಿಯಲ್ಲೂ ಇರ್ಬೋದು ಅಂತ ಅರ್ಥ ಆಗುತ್ತೆ. ಸಾಮಾನ್ಯ ಸನ್ನಿವೇಶಗಳಲ್ಲಿ ವ್ಯಾವಹಾರಿಕವಾಗಿ ಯಾವುದೇ ಅರ್ಥ ನೀಡದ ಋಣಭಾಗಗಳನ್ನ ಲೆಕ್ಕಕ್ಕೆ ತೆಗೆದುಕೊಳ್ಳೋದಿಲ್ಲ. ಇದು ಸಾಮಾನ್ಯವಾಗಿ ಎಲ್ಲ ವಿಜ್ಞಾನದ ವಿದ್ಯಾರ್ಥಿಗಳಿಗೂ ಗೊತ್ತಿರುವಂಥ ಸಂಗತಿನೇ. ಆದರೆ ಪೌಲ್ ಡಿರಾಕ್ನಂಥ ಪ್ರತಿಭಾವಂತರಿಗೆ ಇಂತಹ ಋಣ ಸಾಧ್ಯತೆಯನ್ನು ತೆಗೆದುಹಾಕೋದಕ್ಕಿಂತ ಅದರ ನಿಜವಾದ ಅರ್ಥ ಏನಿರಬಹುದು ಅನ್ನೋದು ಮುಖ್ಯವಾದಂಥ ಚಿಂತನೆಯ ವಿಷಯ ಆಗಿ ಕಾಣಿಸ್ಕೊಳ್ಳುತ್ತೆ. ಪರಮಾಣು ಸಿದ್ಧಾಂತ ಎಲೆಕ್ಟ್ರಾನ್ಗಳು ಅತ್ಯಂತ ಕಡಿಮೆ ಚೈತನ್ಯದ ಮಟ್ಟಕ್ಕೆ ಇಳಿತವೆ ಅಂತದೆ. ಹಾಗಿದ್ರೆ ಎಲ್ಲ ಎಲೆಕ್ಟ್ರಾನ್ಗಳು ಅತ್ಯಂತ ಕಡಿಮೆ ಇರುವ ಋಣ ಚೈತನ್ಯದ ಸ್ಥಿತಿಗೆ ಯಾಕೆ ಹೋಗಿಲ್ಲ? ಋಣ ಚೈತನ್ಯ ಸ್ಥಿತಿಯಲ್ಲಿರುವ ಎಲೆಕ್ಟ್ರಾನ್ಗಳಿಗೆ ಸಾಕಷ್ಟು ಚೈತನ್ಯ ನೀಡುತ್ತಾ ಹೋದರೆ ಅವು ಧನ ಮೌಲ್ಯಗಳತ್ತ ಸರಿದು ಕಾಣತೊಡಗುತ್ತದವೆ. ಇದರ ಒಳಮರ್ಮ ಏನಂತ ಪೌಲ್ ಡಿರಾಕು ಬಹಳ ಆಳವಾಗಿ ಚಿಂತಿಸ್ತಾನೆ. ಇನ್ನು ಮುಂದುವರೆದ ಚಿಂತನೆಗಳಿಂದ ಎಲೆಕ್ಟ್ರಾನ್ಗಳು ಫರಿಮ್ಯಾನ್ಗಳಾಗಿದ್ದಾವೆ. ಅವುಗಳ ಅತಿ ಗರಿಷ್ಠ ಋಣಸ್ಥಿತಿ ಅತಿ ಗರಿಷ್ಠ ಧನಸ್ಥಿತಿಗಿಂತ ಕೆಳಗಿನದು. ಋಣ ಚೈತನ್ಯದ ಮಟ್ಟ ಅಂದರೆ ಏನರ್ಥ? ವಿಶ್ವದಲ್ಲಿರುವ ಎಲ್ಲ ಎಲೆಕ್ಟ್ರಾನ್ಗಳು ಆ ಮಟ್ಟಕ್ಕೆ ಇಳಿದು ವಿಶ್ವದಿಂದ ಏಕೆ ಕಣ್ಮರೆಯಾಗೋದಿಲ್ಲ ಎನ್ನುವ ಪ್ರಶ್ನೆಗಳು ಪೌಲ್ ಡಿರಾಕ್ನ ಕಾಡ್ತವೆ. ಇದಕ್ಕೆ ಉತ್ತರವಾಗಿ ಖಾಲಿ ಜಾಗ ಅಂತ ಕರೆಯಲ್ಪಡುವ ಇಡೀ ವಿಶ್ವ ಋಣ ಚೈತನ್ಯದ ಎಲೆಕ್ಟ್ರಾನ್ಗಳಿಂದ ತುಂಬಲ್ಪಟ್ಟಿದೆ ಎನ್ನುವ ನಿರ್ಧಾರಕ್ಕೆ ಬರ್ತಾನೆ. ಮೈನಸ್ mc² ಋಣ ಚೈತನ್ಯದ ಎಲೆಕ್ಟ್ರಾನ್ ಒಂದನ್ನು ಪ್ಲಸ್ mc² ಚೈತನ್ಯದ ಸ್ಥಿತಿಗೆ ಒಯ್ಯೋದಕ್ಕೆ 2 mc² ಚೈತನ್ಯ ಬೇಕು ಅಂತ ಗುರುತಿಸ್ತಾನೆ. ಈ ಚೈತನ್ಯವನ್ನು ಪರಮಾಣು ಕ್ರಿಯೆಗಳ ಮೂಲಕ ಅಥವಾ ಕಣಗಳನ್ನು ಘಟಿಸುವ ಮೂಲಕ ಒದಗಿಸೋದು ಬಹಳ ಸುಲಭ. ಋಣ ಚೈತನ್ಯದ ಕತ್ತಲ ಲೋಕದಿಂದ ಗುರುತಿಸಬಹುದಾದ ಧನ ಚೈತನ್ಯದ ಲೋಕಕ್ಕೆ ಬಂದ ಎಲೆಕ್ಟ್ರಾನ್ಗಳು ಇತರ ಎಲೆಕ್ಟ್ರಾನ್ಗಳಂತೆ ಇರ್ತವೆ. ಆದರೆ ಋಣ ಜಗತ್ತಿನಲ್ಲಿ ಅದು ಇದ್ದ ಜಾಗದಲ್ಲಿ ಕುಳಿಯೊಂದು ಉಳಿದಿರ್ತೈತೆ. ಇಂತಹ ಕುಳಿ ಧನ ಆವಿಷ್ಟದ ಕಣದಂತೆ ವರ್ತಿಸಬೇಕು. ಸಮಾಂಗೀತೆಯಿಂದಾಗಿ ಅಂದರೆ ಸಿಮಿಟ್ರಿಯಿಂದಾಗಿ ಈ ಧನ ಆವಿಷ್ಟದ ಕಣದ ದ್ರವ್ಯರಾಶಿ ಎಲೆಕ್ಟ್ರಾನ್ ದ್ರವ್ಯರಾಶಿಗೆ ಸಮನಾಗಿರ್ಬೇಕಂತ ತರ್ಕಿಸ್ತಾನೆ. ಈ ಧನಕಣ 1920ರ ದಶಕದ ಕೊನೆಯಲ್ಲಿ ಕಂಡುಹಿಡಿಯಲ್ಪಟ್ಟ ಪ್ರೋಟಾನ್ ಅಂತ ತನ್ನ ಲೇಖನದಲ್ಲಿ ಸೂಚಿಸ್ತಾನೆ. ನಂತರದ ದಿನಗಳಲ್ಲಿ ತಾನು ಬರೆದ ಡೈರೆಕ್ಷನ್ಸ್ ಇನ್ ಫಿಸಿಕ್ಸ್ ಪುಸ್ತಕದಲ್ಲಿ ಪೌಲ್ ಡಿರಾಕು, ನಾನು ತಪ್ಪು ಮಾಡಿದೆ, ಎಲೆಕ್ಟ್ರಾನ್ ಅಷ್ಟೇ ದ್ರವ್ಯರಾಶಿ, ಆದರೆ ಧನ ಆವಿಷ್ಟದ ಅಂದರೆ ಪಾಸಿಟಿವ್ ಚಾರ್ಜ್ನ ನಮಗೆ ಗೊತ್ತಿರದ ಮತ್ತೊಂದು ಕಣ ಅಸ್ತಿತ್ವದಲ್ಲಿದೆ ಅಂತ ನಾನು ಹೇಳಬೇಕಾಗಿತ್ತು ಅಂತ ತಿಳಿಸಿದ್ದಾನೆ. ಪೌಲ್ ಡಿರಾಕು ಮುನ್ನುಡಿದಿದ್ದ ಎಲೆಕ್ಟ್ರಾನ್ ಪ್ರತಿಕಣದ ಪರಿಕಲ್ಪನೆಯನ್ನು ಹೇಗೆ ತೆಗೆದುಕೊಳ್ಬೇಕು ಅಂತ ಮೊದಲು ಯಾರಿಗೂ ಹೊಳೆದಿರಲಿಲ್ಲ. ಮೊದಲನೇ ಜಾಗತಿಕ ಯುದ್ಧಕ್ಕಿಂತ ಸ್ವಲ್ಪ ಮೊದಲು ಆಸ್ಟ್ರಿಯಾ ದೇಶದ ವಿಕ್ಟರ್ ಹೆಕ್ಕು ಅಂತರಿಕ್ಷದಿಂದ ಭೂಮಿಗೆ ಚೈತನ್ಯ ತುಂಬಿದ ಕಿರಣಗಳು ಬರೋದನ್ನು ಗುರುತಿಸಿರ್ತಾನೆ. 1932ರಲ್ಲಿ ವಿಶ್ವಕಿರಣಗಳನ್ನು ಗಮನಿಸ್ತಾ ಇದ್ದಂಥ ಅಮೆರಿಕ ಸಂಯುಕ್ತ ಸಂಸ್ಥಾನಗಳ ಕಾರ್ಲ್ ಅಂಡರ್ಸನ್ನು ಧನ ಆವಿಷ್ಟದ ಕಣಗಳನ್ನ ಗುರುತಿಸ್ತಾನೆ. ಅಂಡರ್ಸನ್ ಪ್ರಯೋಗಗಳಲ್ಲಿ ಅನಿಲ ತುಂಬಿದ ಮೇಘಕೋಟಿಯ ಮೂಲಕ ಅಂತ ಹೇಳಿದ್ರಿಗಿನ ಕ್ಲೌಡ್ ಚೇಂಬರ್ ಮೂಲಕ ಆವಿಷ್ಟ ಕಣಗಳನ್ನ ಅಂದರೆ ಚಾರ್ಜ್ಡ್ ಪಾರ್ಟಿಕಲ್ಸ್ನ ಕಳಿಸಿದಾಗ ಅದು ಸಾಗಿದ ಜಾಡುಗಳು ಮೂಡ್ತಾ ಇರ್ತವೆ. ಈ ಜಾಡುಗಳು ಎಲೆಕ್ಟ್ರಾನ್ ಪರಮಾಣು ಬೀಜ ಸಾಗಬೇಕಾದ್ರೆ ಹೀಗಾಗ್ತೈತೆ ಅಂತ ಮೊದಲು ಭಾವಿಸಲಾಗಿರ್ತೈತೆ. ಇದು ವಿಮಾನ ಆಕಾಶದಲ್ಲಿ ಹೊಗೆಯ ಮೂಲಕ ತನ್ನ ಜಾಡನ್ನು ಬಿಟ್ಟು ಹೋದಂಥ ಗುರುತಿಗೆ ಸಮನಾಗಿರುತ್ತೆ. ಈ ಜಾಡನ್ನು ಕಾಂತಕ್ಷೇತ್ರಕ್ಕೆ ಒಳಪಡಿಸಿದಾಗ ಅದು ಎಲೆಕ್ಟ್ರಾನ್ಗಳಿಗೆ ವಿರುದ್ಧ ದಿಕ್ಕಿನಲ್ಲಿ ಬಾಗ್ತಾ ಇರುತ್ತೆ. ಈ ಜಾಡಿನಲ್ಲಿರುವ ಕಣಗಳು ಧನ ಆವಿಷ್ಟ ಅಂದರೆ ಪಾಸಿಟಿವ್ ಚಾರ್ಜ್ ಹೊಂದಿದ್ದು ಎಲೆಕ್ಟ್ರಾನ್ ಅಷ್ಟೇ ದ್ರವ್ಯರಾಶಿ ಹೊಂದಿರ್ತವೆ ಅಂತ ತೋರಿಸಿ ಅವುಗಳನ್ನ ಪಾಸಿಟ್ರಾನ್ ಅಂತ ಕರೀತಾನೆ. ಪಾಸಿಟ್ರಾನ್ಗಳು ಪ್ರತಿದ್ರವ್ಯಗಳಾಗಿದ್ದಾವೆ. ಇವು ಎಲೆಕ್ಟ್ರಾನ್ ಜೊತೆ ಸೇರಿದಾಗ ಎರಡು ನಾಶವಾಗಿ ಚೈತನ್ಯ ಬಿಡುಗಡೆಯಾಗುತ್ತೆ. ಪಾಸಿಟ್ರಾನ್ ಅಂತಹ ಪ್ರತಿದ್ರವ್ಯವನ್ನು ಒದಗಿಸುವ ನೆಲೆಗೆ ಈಗ ಡಿರಾಕ್ ಸ್ಪೇಸ್, ಡಿರಾಕ್ ಪ್ರದೇಶ ಅಂತ ಕರೆಯಲಾಗ್ತಾ ಇದೆ. ಪರಮಾಣು ರಚನೆಯಲ್ಲಿ ಪಾಸಿಟ್ರಾನ್ಗಳಿಗೆ ಯಾವುದೇ ಜಾಗ ಇಲ್ಲ. ಡಿರಾಕ್ ಪ್ರತಿಪಾದನೆಯಂತೆ ಅಂದರೆ ಪೌಲ್ ಡಿರಾಕ್ ಪ್ರತಿಪಾದಿಸಿದಂತೆ ಚೈತನ್ಯವನ್ನು ಒದಗಿಸಿ ಯಾವುದೇ ಕಣವನ್ನು ಸೃಷ್ಟಿ ಮಾಡಬಹುದು. ಅಂತಹ ಕಣ ಸೃಷ್ಟಿಯಾದಾಗ ಋಣ ಚೈತನ್ಯದ ಸಾಗರದಲ್ಲಿ ಅದಕ್ಕೆ ವಿರುದ್ಧವಾದಂಥ ಕುಳಿ ಅಂದರೆ ಪ್ರತಿಕಣ ಉಂಟಾಗಿರುತ್ತೆ. ಕಣ ಮತ್ತು ಪ್ರತಿಕಣಗಳು ಒಂದನ್ನೊಂದು ಕೂಡಿದರೆ 2 mc² ಚೈತನ್ಯ ಬಿಡುಗಡೆ ಆಗುತ್ತೆ. ಈಗ ಚೈತನ್ಯವನ್ನು ಒದಗಿಸಿ 200ಕ್ಕೂ ಹೆಚ್ಚು ಬಗೆಯ ಕಣಗಳನ್ನು ಸೃಷ್ಟಿಸಬಹುದಂತ ಗೊತ್ತಾಗಿದೆ. ಈ ಎಲ್ಲ ಕಣಗಳು ಬಹಳ ಅಸ್ಥಿರವಾಗಿರ್ತವೆ. ಇಂತಹ ಕಣಗಳ ಪಟ್ಟಿ ಮಾಡಿ ಗುಂಪುಗಳಲ್ಲಿ ಗುರುತಿಸೋದಕ್ಕೆ ಹಲವು ವಿಜ್ಞಾನಿಗಳು ತೊಡಗಿಕೊಂಡಿದ್ದಾರೆ. ಪೌಲ್ ಡಿರಾಕು 1937ರಲ್ಲಿ ಇನ್ನೊಬ್ಬ ನೊಬೆಲ್ ಪ್ರಶಸ್ತಿ ವಿಜೇತ ಭೌತ ವಿಜ್ಞಾನಿ ಯೂಜಿನ್ ವಿಗ್ನರ್ ತಂಗಿ ಮಾರ್ಗರೆಟ್ನ ಮದುವೆ ಆಗ್ತಾನೆ. ಇದಾದ ನಂತರ ಆತನ ಮೌನದಲ್ಲಿ ಆಗಾಗ್ಗೆ ಮಾತಿನ ಮಿಂಚುಗಳು ಕಾಣತೊಡಗುತ್ತವೆ. ವೈಯಕ್ತಿಕ ಜೀವನ ಮತ್ತು ವೃತ್ತಿಪರ ಬದುಕಿನ ನಡುವೆ ಅಗಲವಾದ ಆಳವಾದ ಕಂದಕ ಪೌಲ್ ಡಿರಾಕ್ ಜೀವನದಲ್ಲಿ ತುಂಬಿರುತ್ತೆ. ಪೌಲ್ ಡಿರಾಕ್ ಒಂದು ಸ್ಥಳದಲ್ಲಿ ಇರ್ತಾ ಇದ್ನಾದ್ರೂ ಕೂಡ ಅದು ದೈಹಿಕವಾಗಿತ್ತೇ ಹೊರತಾಗಿ ಮಾನಸಿಕವಾಗಿ ಇರ್ತಾ ಇರಲ್ಲ. ಆತ ಹೆಂಡತಿಯನ್ನ ಬಹಳ ಮೆಚ್ಚಿದ್ನಾದ್ರೂ ಕೂಡ ಕೊನೆಯ ತನಕ ಆತ ಅವಳಿಗೆ ಒಂದು ಸೋಜಿಗವಾಗಿ ಉಳಿತಾನೆ.
1932ರಲ್ಲಿ ಐಸಾಕ್ ನ್ಯೂಟನ್ ಅಲಂಕರಿಸಿದ್ದ ಲುಕೇಶನ್ ಪ್ರಾಧ್ಯಾಪಕ ಹುದ್ದೆ ಪೌಲ್ ಡಿರಾಕ್ನ ಕೈ ಬೀಸಿ ಕರೆಯುತ್ತೆ. ಆಗಲೂ ಕೂಡ ಆತ ಯಾವ ರೀತಿಯಲ್ಲೂ ಕೂಡ ಬೀಗೋದಿಲ್ಲ. ಪೌಲ್ ಡಿರಾಕ್ 1933ರ ನೊಬೆಲ್ ಪ್ರಶಸ್ತಿಯನ್ನು ಇರ್ವಿನ್ ಶ್ರೋಡಿಂಗರ್ ಜೊತೆ ಹಂಚಿಕೊಳ್ತಾನೆ. ಇಂತಹ ಮಹಾನ್ ಗಳಿಗೆಯಲ್ಲೂ ಕೂಡ ಆತ ಸಂಭ್ರಮಿಸದೆ, ನಗದೆ, ಒಂದು ಮಾತನ್ನು ಆಡದೆ ಸ್ಥಿತಪ್ರಜ್ಞನಂತೆ ಉಳ್ಕೊಳ್ತಾನೆ. ನಂತರದ ದಿನಗಳಲ್ಲಿ ನನಗೆ ಆ ಪ್ರಶಸ್ತಿ ಬೇಕಾಗಿರಲಿಲ್ಲ, ಆದರೆ ಅದನ್ನು ನಿರಾಕರಿಸೋದ್ರಿಂದ ಇನ್ನೂ ಹೆಚ್ಚಿನ ತೊಂದರೆಗಳು ಉಂಟಾಗ್ತವೆ, ಆದ್ದರಿಂದ ನಾನು ಅದನ್ನು ಪಡೆದೆ ಅಂತ ತಿಳಿಸ್ತಾನೆ. 1952ರಲ್ಲಿ ನೈಟ್ ಪದವಿಯನ್ನು ಕೊಡುವ ಪ್ರಸ್ತಾಪ ಬಂದಾಗ ಪೌಲ್ ಡಿರಾಕ್ ಅದನ್ನು ನಿರಾಕರಿಸಿ ಸರ್ ಅಂತ ಕರೆಸ್ಕೊಳ್ಳೋದು ನನಗೆ ಇಷ್ಟ ಇಲ್ಲ ಅಂತ ತಿಳಿಸ್ತಾನೆ. 1969ರಲ್ಲಿ ಪೌಲ್ ಡಿರಾಕ್ ಲುಕೇಶನ್ ಪ್ರಾಧ್ಯಾಪಕನಾಗಿ ಕೊನೆಯ ಭಾಷಣ ಮಾಡಿ ನಿರ್ಲಿಪ್ತನಂತೆ ಹೊರಗೆ ನಡೀತಾನೆ. 1971ರಲ್ಲಿ ಅಮೆರಿಕ ಸಂಯುಕ್ತ ಸಂಸ್ಥಾನಗಳ ಫ್ಲಾರಿಡಾ ಸ್ಟೇಟ್ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕನಾಗಿ ಸೇರ್ಕೊಳ್ತಾನೆ. ಇಲ್ಲಿರುವ ವಾತಾವರಣ ಆತನಿಗೆ ಬಹಳ ನೆಮ್ಮದಿಯನ್ನು ನೀಡುತ್ತೆ. ಇಲ್ಲಿಯೂ ಕೂಡ ಆತ ತನ್ನ ಸಹೋದ್ಯೋಗಿ ಅಥವಾ ವಿದ್ಯಾರ್ಥಿಗಳ ಜೊತೆಗೆ ಹೆಚ್ಚು ಬೆರಿತಾ ಇರಲ್ಲ. ಅತ್ಯಂತ ಪರಿಮಿತ ಭಾಷಿಕನಾಗಿದ್ದಂಥ ಆತನ ಮಾತುಗಳಲ್ಲಿ ಯಾವಾಗಲೂ ಸತ್ಯ ತುಂಬಿರುತ್ತೆ. ತನ್ನ ಜೀವಿತದ ಕೊನೆಯ ದಿನಗಳಲ್ಲಿ ಆತ ಮಾತಿನ ಬದಲು ಗಣಿತವನ್ನು ಬಯಸ್ತಾನೆ. ತನ್ನ ಕೊನೆಯ ಉಸಿರಿರೋ ತನಕ ಗಣಿತದಲ್ಲಿ ಚೆಲುವನ್ನ ಮತ್ತು ಸತ್ಯವನ್ನ ಆತ ಹುಡುಕಾಡ್ತಾನೆ. 20 ಅಕ್ಟೋಬರ್ 1984ರಂದು ಆತ ಕೊನೆ ಉಸಿರು ಎಳೆದಾಗ ವಿಶ್ವದ ದ್ರವ್ಯ ಮೂಲದ ರಹಸ್ಯವನ್ನ ಜಗತ್ತಿಗೆ ಬಿಡಿಸಿ ತೋರಿಸಿದ ಮಹಾಪ್ರತಿಭಾವಂತ ಕಣ್ಮರೆಯಾಗಿರ್ತಾನೆ. ಎಂದಿಗೂ ಕೀರ್ತಿ, ಪ್ರಭಾವ, ಅಧಿಕಾರಗಳಿಂದ ದೂರವಿದ್ದ ತನ್ನ ಮಗನನ್ನ ಇಂಗ್ಲೆಂಡ್ ಮರ್ತಿರಲ್ಲ. ಆದ್ರಿಂದ ವೆಸ್ಟ್ ಮಿನಿಸ್ಟರ್ನಲ್ಲಿ ನ್ಯೂಟನ್ ಪಕ್ಕದಲ್ಲಿ ಪೌಲ್ ಡಿರಾಕ್ ನೆನಪಿನ ಕಲ್ಲನ್ನು ನಿಲ್ಲಿಸಲಾಗುತ್ತೆ. ಆ ಕಲ್ಲಿನ ಮೇಲೆ ಐನ್ಸ್ಟೀನ್ ಹೊಗಳಿದಂತಹ ಭೌತ ವಿಜ್ಞಾನದ ಅತ್ಯಂತ ಸುಂದರವಾದ ಸಮೀಕರಣವನ್ನು ಕೆತ್ತಲಾಗುತ್ತೆ. ಹೀಗೆ ವಿಜ್ಞಾನ ರಂಗದಲ್ಲಿ ಸ್ಥಿತಪ್ರಜ್ಞನಂತೆ ಇದ್ದು ವಿಶ್ವದ ರಹಸ್ಯವನ್ನು ಬಿಡಿಸಿದ ಪೌಲ್ ಡಿರಾಕ್ನಂತಹ ಇತರ ವಿಜ್ಞಾನಿಗಳು, ಗಣಿತಜ್ಞರು ಕೂಡ ಆಗಿ ಹೋಗಿದ್ದಾರೆ. ಅವರ ಬಗ್ಗೆ ನಾವು ಇನ್ನೊಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.